ಶೈಲೇಜ್ನ ಯಾವ ರೀತಿ ರೈತರು ತಮ್ಮ ತಮ್ಮ ಮನೆಗಳಲ್ಲಿ ಹಸುಗಳಿಗಾಗಿ, ಕುರಿಗಳಿಗೆ, ಮೇಕೆಗಳಿಗೆ ಯಾವ ರೀತಿ ತಯಾರು ಮಾಡಿಸ್ಕೋಬೋದು ಸರ್?
ನೋಡಿ ಸರ್, ಗೋವಿನ ಜೋಳ ಬಿತ್ತನೆ ಮಾಡಿದ 60ರಿಂದ 70 ದಿವಸ, ಹೆಚ್ಚು ಕಮ್ಮಿ 60ರಿಂದ 75 ದಿವಸ ಮಟನೂ ಬರುತ್ತೆ.
ಹಾಂ. ಹ್ಞೂ.
ಅದು ಹಾಲು ಗಾಳಿ ಇರ್ಬೇಕು ನೋಡಿರಿ, ಕಾಳು ಹೆಚ್ಚಿಗೆದಾಗ ಹಾಲು ಬರ್ತಾ ಇರಬೇಕು.
ಹ್ಞೂ. ಕಾಳಲ್ಲಿ.
ಹಾಂ, ಕಾಳಲ್ಲಿ ಆ ಲೆವೆಲಲ್ಲಿ ಗೋವಿನ ಜೋಳದ ಮೇವು ಮಾಡೋದ್ರಿಂದ ಭಾಳ ಚೆನ್ನಾಗಿ ಬರುತ್ತೆ.
ಹ್ಞೂ.
ಇದನ್ನು ಆವಾಗ ಕಟಾವು ಮಾಡಿ ನಾವು ಚಾಪ್ ಕಟ್ರಿಂದ ಪೀಸ್ ಮಾಡಿ ಈ ರೀತಿ ತೆಗ್ಗಿದ್ದಾವೆ, ಗುಂಡಿಯಲ್ಲಿ ಮಾಡ್ಕೋಬೋದು.
ಹ್ಞೂ.
ಈಗ ಹೊಸದಾಗಿ ಸೈಲೇಜ್ ಬ್ಯಾಗ್ ಅಂತೇಳಿ ಬಂದಿದ್ದಾವೆ, ಬ್ಯಾಗಲ್ಲಿ ತುಂಬಿ ನಾವು ಸ್ಟಾಕ್ ಮಾಡಿ ಇಟ್ಕೋಬೋದು.
ನಿಜ.
ಇದನ್ನು ಯಾಕೆ ಮಾಡಬೇಕು ಅಂದರೆ ನಮಗೆ ಬ್ಯಾಸಿಗೆ ಟೈಮ್ದಲ್ಲಿ ಮೇವು ಸಿಗೋದಿಲ್ಲ, ಒಣ ಮೇವು ಅಷ್ಟೇ ಇರುತ್ತೆ.
ಹೌದು.
ಅವು ಹಿಂಡೋ ದನಗಳಿಗೆ ಹಸಿ ಮೇವು ಹಾಕಿದರೆ ಚೆನ್ನಾಗಿ ಹಾಲು ಕೊಡ್ತಿರ್ತವೆ. ಅದಕ್ಕೋಸ್ಕರ ಇದನ್ನು ನಾವು ಮಳೆಗಾಲ ಟೈಮಲ್ಲಿ ಮೇವು ಸಿಕ್ಕಾಗ ಈ ರೀತಿ ಮಾಡಿ ಸ್ಟಾಕಾಗಿ ಇಟ್ಕೊಂಡ್ರೆ ಬ್ಯಾಸಿಗೆ ಟೈಮಲ್ಲಿ ಹೈನುಗಾರಿಕೆಯನ್ನು ಇಂಪ್ರೂವ್ಮೆಂಟ್ ಮಾಡ್ಬೋದು. ಹಿಂಡೋ ದನಕ್ಕೆ ಹಾಕೋದ್ರಿಂದ ಹಾಲು ಇಳುವರಿನೂ ಹೆಚ್ಚಾಗತ್ತೆ, ಆಮ್ಯಾಗ ದನಗಳು ಆರೋಗ್ಯವಾಗಿರ್ತವೆ. ಅದಕ್ಕೋಸ್ಕರ ಇದನ್ನು ರಸಮೇವನ್ನು ಮಳೆಗಾಲದಲ್ಲಿ ಮಾಡಿ ಇಟ್ಕೊಳ್ಳೋದು ಭಾಳ ಒಳ್ಳೆಯದು.
ಸರ್, ಒಂದು ಕ್ವಿಂಟಲ್ ಮೇವು ಎಷ್ಟು ತಿಂಗಳ ಕಾಲ ಇಡಬೇಕು? ಆಮೇಲೆ ಅದು ಫಂಗಸ್ ಬರ್ಲಿಲ್ದಂಗೆ ಹೇಗೆ ತಡೆಗಟ್ಟಬೇಕು ಸರ್?
ಸರಿ, ಇದು ಮಾಡುವಾಗ ನಾವು ಭಾಳ ಎಚ್ಚರಿಕೆ ವಹಿಸಬೇಕು. ಅದರಲ್ಲಿ ಏರು ಹೋಗದಾಗೆ ಬ್ಯಾಗಲ್ಲಿ ಚೆನ್ನಾಗಿ ತುಳಿದು ಎಲ್ಲ ಏರನ್ನು ತೆಗೆದು ಬಾಯಿ ಕಟ್ಟಿ ಪೂರ ಗಾಳಿ ಹೋಗದಾಗೆ ಬಾಯಿ ಕಟ್ಟಿ ಕ್ಲೋಸ್ ಮಾಡಿ ಇಟ್ಟರೆ, ಒಂದು ಸಾರಿ ಕ್ಲೋಸ್ ಮಾಡಿದ ಮೇಲೆ ಮತ್ತೆ ಬಿಚ್ಚಬಾರ್ದು. ನೀವು ಎಷ್ಟು ಬೇಕಾದಷ್ಟು ದಿವಸ ಇಡ್ರಿ, ಏನೂ ಆಗಲ್ಲ ಅದು. ಒಂದು ಸರಿ ಓಪನ್ ಮಾಡಿದ ಮೇಲೆ ಅದನ್ನು ಯೂಸ್ ಮಾಡ್ತಾ ಹೋಗ್ಬೇಕು.
ಯೂಸ್ ಮಾಡ್ತಾ ಮಿನಿಮಮ್ ಎಷ್ಟು ದಿನವರೆಗೂ ಬಿಚ್ಚಬಾರ್ದು ಸರ್ ಅದನ್ನು?
ಮಿನಿಮಮ್ ಸರ್ 60ರಿಂದ 70 ದಿವಸವರೆಗೂ ಬಿಚ್ಚಿ ಬಿಡೋದು, ಆಮೇಲೆ ಬೇಕಾದಾಗ ಕ್ಲೋಸ್ ಮಾಡ್ಬೋದು.
ಬಿಚ್ಚಬಾರ್ದು.
ನಮಗೆ ಯಾವಾಗ ಮೇವು ಸ್ಟಾಕ್ ಆಗುತ್ತೆ, ಕಡಿಮೆ ಆಗುತ್ತೆ, ಆ ಟೈಮಲ್ಲಿ ಬಿಚ್ಚಿ ಹಸುಗಳಿಗೆ ಮೇಯಿಸ್ಬೋದು.
ಬಿಚ್ಚಬಾರ್ದು.
ಅದು ನಾವು 3 ತಿಂಗಳಿರಲಿ, 6 ತಿಂಗಳು, 7 ತಿಂಗಳು ಮುಚ್ಚಿಟ್ರೆ ಏನೂ ಆಗಲ್ಲ ಅದು. ಆದರೆ ಒಂದು ಸಾರಿ ಓಪನ್ ಮಾಡಿದ ಮೇಲೆ ಮೇಲಿಂದ ತಿನ್ನಿಸ್ತಾ ಹೋಗ್ಬೇಕು,
ಆದರೆ ಸ್ಟಾಕ್ ಮಾಡಿದರೆ 6 ತಿಂಗಳಾದರೂ ಏನಾಗಲ್ಲ, ಮುಚ್ಚಿದ್ರೆ 2.5 ತಿಂಗಳ ತನಕ ಯೂಸ್ ಮಾಡ್ಕೊಂಡು ಖಾಲಿ ಮಾಡ್ಬೋದು.
ಏನೂ ಆಗಲ್ಲ, ಖಾಲಿ ಮಾಡಬೇಕು.
ಸೊ ಏನು ಎಕ್ಸ್ಟ್ರಾ ಏನಾದರೂ ಅದರಲ್ಲಿ ಯೂಸ್ ಮಾಡ್ಬೋದಾ ಈಗ ಮೇವು ಜೊತೆಗೆ?
ನೋಡಿ ಸರ್, ಪೂರ ಮೇವು ಹಸಿಯಾಗಿತ್ತು ಚೆನ್ನಾಗಿತ್ತು ಅಂದರೆ ಏನು ಹಾಕೋದು ಅವಶ್ಯ ಇರೋದಿಲ್ಲ. ಆಮೇಲೆ ಕೆಲವೊಂದು ಟೈಮ್ ನೋಡಿರಿ ಲೇಬರ್ ಸಿಗ್ತಿರೋದಿಲ್ಲ, ಮಾಡೋದ್ರಾಗ ಇಲ್ಲ ಪವರ್ ಏನು ಸಪ್ಲೈ ಇರೋದಿಲ್ಲ, ನಮಗೆ ಮಿಷನ್ ಕೆಟ್ಟೋಯ್ತು, ಆ ಟೈಮಲ್ಲಿ ಸ್ವಲ್ಪ ಒಣಗಿದಂಗೆ ಆಗುತ್ತೆ ಮೇವು, ರೌದಿ ಎಲ್ಲ ಒಣಗಿದಂಗೆ ಆಗುತ್ತೆ. ಆ ಟೈಮಲ್ಲಿ ನಾವು ಅದಕ್ಕೆ ಸ್ವಲ್ಪ ಮಲಾಸಿಸ್ ಅಂದರೆ ಬೆಲ್ಲದ ನೀರು ಅಥವಾ ಉಪ್ಪು ಈ ಪ್ರಮಾಣ ಹಾಕಿ ಮಾಡ್ಬೋದು. ಮಾಡಿಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಪೂರ ಹಸಿ ಇದ್ದರೆ ಏನು ಹಾಕೋದು ಅವಶ್ಯ ಇಲ್ಲ ಸರ್.
ನಿಮ್ಮಲ್ಲಿ ಯಾವ ರೀತಿ ಇದೆ ಅದು ಪ್ರೋಸೆಸ್ ಯಾವ ರೀತಿ ಇದೆ ಸರ್ ಇಲ್ಲಿ?
ನಾವು ಅದು ಇದೇ ಮೇವಿಗೆ ಹೆಚ್ಚಾಗಿ ಏನು ಹಾಕಲ್ಲ ನಾವು. ಅಕಸ್ಮಾತಾಗಿ ಭಾಳ ಒಂದು ಸ್ವಲ್ಪ ಡ್ರೈ ಆದಂಗೆ ಆಯ್ತಂದರೆ ಅದಕ್ಕೆ ಮಲಾಸಿಸ್ ಅಂತ ಯೂಸ್ ಮಾಡ್ತೀವಿ ನಾವು, ಕಾಕಂಬಿ ಅಂತ ಅದನ್ನು ಯೂಸ್ ಮಾಡ್ಕೊ ಅದನ್ನು ಹಾಕ್ತೀವಿ.
ಹಾಂ,
ಮತ್ತು ಸ್ವಲ್ಪ ಉಪ್ಪು ಹಾಕ್ತೀವಿ.
ಉಪ್ಪು ಹಾಕ್ತೀರಾ?
ಉಪ್ಪು ಅದರಂದ್ರೆ ಉಪ್ಪು ಅಂದ್ರೆ ಏನು, ನೀರು ಮಾಡಿ ಅದನ್ನ ಎರಡು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿಬಿಡೋದು.
ಸೊ ಅದು ನೀರು ಮಾಡಿ ಹಾಕಬೇಕು.
ಹೌದೌದು, ಹಾಂ, ಕರ್ಗೋದಿಲ್ಲ.
ಕಲ್ಲು ಉಪ್ಪು ಹಾಕಿದ್ರೆ ಅದು ಕರಗೋದಿಲ್ಲ. ಸೊ ಇದೇ ಅಲ್ವಾ ನಿಮ್ಮದು ಶೈಲೇಜ್ ಗುಂಡಿ?
ಹಾಂ, ಇದೆ ಇದೆ.
ಸೊ ಕ್ಲೋಸ್ ಅಂದರೆ ಯಾವ ರೀತಿ ಮಾಡ್ತೀರಾ ಸರ್? ಇಷ್ಟು ದೊಡ್ಡದಾಗಿ ಮಾಡಿದ್ರಲ್ಲ ನಿಮ್ಮದು ಏನು ಕೃಷಿ ವಿಶ್ವವಿದ್ಯಾಲಯದಲ್ಲಿ.
ಅಂದರೆ ಇವಾಗ ನಮ್ಗೆ ಮೇವು ಸಫಿಷಿಯೆಂಟಾಗಿ ಬರಲಿಲ್ಲ ರೀ.
ಹಾಂ,
ನಾವು ಈಗ ಫುಲ್ ಇಡ್ಲಿ ಮಟ್ಟ ರೌಂಡ್ ಶೇಪ್ ಮಾಡ್ಕೊಳ್ತೀವಿ, ಗೋಪುರ ಟೈಪು ಮಾಡಿಕೊಂಡು ಮುಚ್ಚುತ್ತೀವಿ.
ಗೋಪುರ ಟೈಪು. ಹಾಂ
ಅದನ್ನು ಆಮೇಲೆ ಓಪನ್ ಮಾಡ್ತೀವಿ. ಈಗ ಮೇವು ಕಡಿಮೆ ಬಂದಿದ್ದರಿಂದ ಇಷ್ಟಕ್ಕೆ ಕ್ಲೋಸ್ ಮಾಡಿದ್ದೀವಿ. ಇದು ಇನ್ನೂ ಓಪನ್ ಮಾಡಿಲ್ಲ, ಇದು ಓಪನ್ ಮಾಡಿಲ್ಲ.
ಹಾಂ, ನಾವು ಓಪನ್ ಮಾಡಿಲ್ಲ.
ಮುಂದೆ ಇದೆ ಸರ್.
ಸರ್, ಇದ್ರೊಳಗೆ ಇದೆಯಾ?
ಇದು ಮೇಲುಗಡೆ ಈ ಥರ ಇದೆ,
ಇದು ಸಗಣಿ ರಾಡಿ ಸಾರಿಸಿದ್ರಿ ಇದು.
ಸಗಣಿ ಸಾರಿಸಿದ್ದೀರ ಮೇಲ್ಗಡೆ.
ಹಾಂ,
ಅಂದ್ರೆ ಒಳಗಡೆ ಏರ್ ಹೋಗ್ಬಾರ್ದು ಅಂತ.
ಏರ್ ಹೋಗ್ಬಾರ್ದು ಅಂತ.
ಹಾಂ ಹಾಂ.
ಒಟ್ಟು ಏರ್ ಹೋದಾಗ ಈಗ ಸರಿ ಮುಚ್ಚಿಡ್ಬೇಕು ರೀ.
ಸರ್, ಈ ಸಗಣಿ ಸಾರ್ಸಕ್ಕೇನೆ ಇದ್ರ ಕೆಳಗೆ ಟಾರ್ಪಲ್ ಹಾಸಿದ್ದೀರಾ?
ಇಲ್ಲ ಸರ್, ನಮ್ಮ ಕಡೆ ಇರುತ್ತಲ್ಲ ವೇಸ್ಟ್ ಮೇವು ಹಾಕಿ ಚೆನ್ನಾಗಿ ಗಾಳಿ ಹೋದಾಗ ತುಳಿದು ಮಾಡ್ಬೋದು. ನೀವು ತಾಟ್ಪಲ್ ಹಾಕ್ಬೋದು, ಅದೇ ತಾಟ್ಪಲ್ ಹಾಕಬೇಕು ಅಂತೇನಿಲ್ಲ.
ಹಾಂ ಹಾಂ.
ಸೊ ಇದ್ರ ಕೆಳಗಡೆ ಈಗ ಸಗಣಿ ಕೆಳಗಡೆ ಶೈಲೇಜ್ ಇದೆ.
ಇದೆ ಇದೆ.
ಎಷ್ಟು ಅಡಿವರೆಗೂ ತುಂಬಿದ್ದೀರಾ ಸರ್ ಇದ್ರ?
ಇದು ಟೋಟಲ್ ನೋಡಿ ಸರ್, ಇದು 10 ಅಡಿ ಇದೆ. ಈಗ ಕೆಳಗೆ 8 ಅಡಿ ತುಂಬಿದೆ ಸರ್.
8 ಅಡಿ ತುಂಬಿದ್ದೀರಾ ಈಗ. ಸೊ 8 ಅಡಿ ತುಂಬಿದ್ರಲ್ಲ, ಇದು ಎಷ್ಟು ದಿನ ಮೇವು ನೀವು ಬೇಸಿಕಲ್ಲಿ ಯೂಸ್ ಮಾಡ್ತೀರಾ ಈಗ?
ಅಂದರೆ ನಾವು ಹೆಂಗೆ ಯೂಸ್ ಮಾಡ್ತೀವಿ ಹಂಗೈತೆ ರೀ. ಮೇವು ಒಂದು ಸ್ವಲ್ಪ ಕಡಿಮೆ ಬಂದರೆ ನಮ್ಮ ಮೇವು ಬರೋದು ನೋಡ್ಕೊಳ್ತೀವಿ ರೀ ನಾವು.
ಹಾಂ ಹಾಂ
ನಮಗೆ ಹೊರಗಡೆ ಮೇವು ಹೆಚ್ಚಿಗೆ ಹಸಿದು ಬಂದಿತ್ತಂದರೆ ಇದನ್ನು ಕಡಿಮೆ ಪ್ರಮಾಣ ಹಾಕ್ತೀವಿ.
ಹಾಂ.
ಅದು ಕಡಿಮೆ ಇದ್ದರೆ ಇದನ್ನು ಹೆಚ್ಚಿಗೆ ಹಾಕೊಳ್ತೀವಿ.
ಸೊ ಈಗ ಸಗಣಿ ಸಾರಿಸಿದ್ರಲ್ಲ ಇಷ್ಟೇ, ಮತ್ತೆ ಇದ್ರ ಮೇಲೆ ಮತ್ತೆ ವರ್ಕ್ ಏನು ಮಾಡೋಕ್ಕೋಗಲ್ಲ ನೀವು?
ಏನು ಮಾಡಲ್ಲ.
ಸರ್, ಅದೇನು ಸರ್ ಗೇಜಾ ಸರ್ ಅದು ಎಷ್ಟೆಷ್ಟು ತುಂಬುತ್ತೆ?
ಹಾಂ, ಫೂಟಿನ ಗೇಜ್ ರೀ ಅದು.
14 ಗೇಜಾ ಸರ್?
ಹಾಂ ಹಾಂ,
ಸರ್, ಇದನ್ನ ಆಮೇಲೆ ಯಾವ ರೀತಿ ತಗಂತೀರಾ ಮೇವು ಬೇಕಾದ್ರೆ?
ಬೇಕಾ ಓಪನ್ ಮಾಡಿದ ಮೇಲೆ ಸರ್ ಕೆಳಗಿಳಿದು ನಾವು ಚೀಲ ತುಂಬಿ ಆದರೂ ತಕ್ಕೋಬೋದು.
ಅಂದ್ರೆ ಅವಾಗ ಈ ನೀವು ಸಗಣಿ ಸರ್ಸಿರೋದು ಇದು ಎಷ್ಟು ತೆಗೆದು ಬಿಡ್ತೀರಾ?
ಹಾಂ, ತೆಗೆದು ಬಿಡ್ತೀವಿ. ತೆಗೆದು ಕ್ಲೀನ್ ಮಾಡಿ ಮೇಲಿಂದ ಎಷ್ಟು ಬೇಕೋ ಅಷ್ಟು ಒಂದು ಲೇಯರ್ ಅಂದರೆ ಒಂದು ಕಡೆ ಬಿಟ್ಟು ಒಂದು ಕಡೆ ತೆಗಿಬಾರ್ದು ರೀ ಇದನ್ನು.
ಹಾಂ, ತೆಗೆದ್ಬಿಟ್ಟು. ಹಾಂ, ಅದೇ ಒಂದು ಲೇಯರ್ ಅಂದ್ರೆ ಸರ್ ಈಗ 9 10 ಅಂತ ಮೀಟ್ರ್ ಇದೆಯಲ್ಲ, ಅದರಲ್ಲಿ ಒಂದೊಂದು ಲೇಯರ್ ತೆಗಿತೀರಾ
ಒಂದು ಲೇಯರ್ ಅಷ್ಟಲ್ಲ ಸರ್, ನಮ್ಗೆ ಎಷ್ಟು ಬೇಕಾಗತ್ತೆ ಅಷ್ಟು.
ಅಷ್ಟು?
ಇಷ್ಟೇ ತೆಗಿಬೇಕಂತೇನಲ್ಲ ಸರ್, ಆದರೆ ಎಷ್ಟು ಗಾಳಿ ಆಡಿರುತ್ತಲ್ಲ ಮೇಲಿಂದ ತೆಗಿಲೇಬೇಕು.
ಹಾಂ ಹಾಂ.
ನಾವು ಒಂದಿನ ಬಿಟ್ಟರೆ ಪರವಾಗಿಲ್ಲ, 2 ದಿವಸಕ್ಕೆ ತೆಗಿಲೇಬೇಕು. ನಾವು 3-4 ದಿವಸ ಬಿಟ್ಟರೆ ಮೇಲಿಂದ ಎಷ್ಟು ಬಂದಿರುತ್ತೆ ಅಷ್ಟೆಲ್ಲ ವೇಸ್ಟ್ ಆಗಿಬಿಡುತ್ತೆ, ಫಂಗಸ್ ಬಂದು ಕೆಟ್ಟು ಹೋಗ್ಬಿಡುತ್ತೆ. ಅದಕ್ಕೆ ಒಂದಿನ ಬಿಟ್ಟಾದ್ರೆ ಒಂದು ಡೈಲಿ ತೆಗೆದಂತೂ ಭಾಳ ಒಳ್ಳೆಯದು.
ಹ್ಞೂ ಹ್ಞೂ
ನಾವು ಎಷ್ಟು ಒಂದು 20 ಬುಟ್ಟಿನೇ ತೆಗಿಲಿ, ಡೈಲಿ ತೆಗಿತಾ ಹೋಗ್ಬೇಕು ಒಂದು ಸರಿ ಓಪನ್ ಮಾಡಿದ ಮೇಲೆ.
ಹ್ಞೂ ಹ್ಞೂ ಹ್ಞೂ.
ಸರ್, ಅವಾಗ ತೆಗಿಬೇಕಾರೆ ಅಷ್ಟು ತೆಗಿತೀರಾ? ಸಗಣಿ ಸಾರಿಸಿದ್ದು ತೆಗಿಯೋ ಜಾಗದ ಮಾತ್ರ ತಕ್ಕೊಂಡಿರ್ತೀರಾ?
ಇಲ್ಲ ಸರ್, ಪೂರ ಒಂದೇ ಸರಿ ಓಪನ್ ಮಾಡಿಬಿಡ್ತೀವಿ.
ಪೂರಾ ಒಂದೇ ಸರಿ ಓಪನ್ ಮಾಡಿ.
ಒಂದೇ ಸರಿ ಓಪನ್ ಮಾಡಿಬಿಡ್ತೀವಿ. ಒಂದೇ ಸರಿ ಮೇಲಿಂದ ಒಂದೊಂದು ಲೇಯರ್ ತೆಗಿತಾ ಬರ್ತೀವಿ ನಾವು, ಎಷ್ಟು ಬೇಕೋ ಅಷ್ಟು. ನಮಗೆ 4 ಇಂಚ್ ಬೇಕಂದ್ರೆ 4 ಇಂಚ್ ತೆಗಿತೀವಿ, 6 ಇಂಚ್ ಬೇಕಂದ್ರೆ 6 ಇಂಚ್ ತೆಗಿತೀವಿ. ಮತ್ತು ದನಕ್ಕೆ ಭಾಳ ಇತ್ತಂದರೆ 1 ಫೂಟ್ ಆದರೂ 1 ಫೂಟ್ ಬಿಟ್ಟು ತೆಗಿತೀವಿ.
ಸೊ ಈಗ ರೈತರು ತಮ್ಮ ತಮ್ಮ ಮನೆಗಳಲ್ಲಿ ಹಸುಗಳು ಮತ್ತು ಆಡುಗಳು ಎಲ್ಲ ಸಾಕಿರ್ತಾರಲ್ಲ, ಸೊ ಅವ್ರು ಯಾವ ರೀತಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಸರ್?
ಅವ್ರು ನೋಡ್ರಿ, ಈಗ ಇಷ್ಟೆಲ್ಲ ಖರ್ಚು ಮಾಡಿ ಮಾಡೋಕ್ಕಾಗಲ್ಲ ಅಂತಂದರೂ ಸರ ಈಗ ಬ್ಯಾಗ್ಸ್ ಸಿಗ್ತವೆ.
ಹೌದು. ಹ್ಞೂ. ಹಾಂ.
500 kg bag ಇದ್ದಾವೆ, 1 ಟನ್ ಬ್ಯಾಗು ಇದ್ದಾವೆ. ಇದಕ್ಕಿಂತ ಬ್ಯಾಗ್ ಮಾಡೋದು ಭಾಳ ಒಳ್ಳೆಯದು, ಚೆನ್ನಾಗಿ ಮಾಡಿಕೊಟ್ರೆ.
ಬ್ಯಾಗ್.
ಯಾಕಂದ್ರೆ ನಾವು ಹೊಲದಲ್ಲಿ ಮಾಡಿಟ್ಕೊಂಡು, ಹೊಲದಲ್ಲಿ ಗುಡಾನದಲ್ಲಿ ಇಟ್ಕೊಂಡು ಬೇಕಂದಾಗ ಒಂದೊಂದು ಟ್ಯಾಕ್ಟ್ರಲ್ಲಾಗಲಿ ಚಕಡಿಯಲ್ಲಾಗಲಿ ತೊಗೊಂಡು ಮನೆಯಲ್ಲಿ ಇಟ್ಕೊಂಡು ಮನೆಯಲ್ಲಿ ಮೇಯಿಸ್ಬೋದು.
ಹ್ಞೂ
ಅದು ಬ್ಯಾಗ್ ಮಾಡೋದು ಭಾಳ ಒಳ್ಳೆಯದು ಅಂತ ಅನಿಸುತ್ತೆ.
ಹ್ಞೂ. ಬ್ಯಾಗ್ ಏನೇ ಹರಿದೋಗೋದಾಗಲಿ ಮತ್ತು ಒಣಗೋಗೋದು.
ಏನು ಅದು ಯೂಸ್ ಕರೆಕ್ಟಾಗಿ ಮಾಡಿದರೆ ಏನಾಗಲ್ಲ.
ಹ್ಞೂ
ಹಾಂ, ಚೆನ್ನಾಗಿದಾವೆ ಬ್ಯಾಗ್ ಈಗ, ಇದು ಇದ್ದಾವೆ.
ಹ್ಞೂ ಹ್ಞೂ.
ಸಿಗ್ತಾವೆ ಬ್ಯಾಗು, ಎಲ್ಲಿ ಬೇಕಲ್ಲಿ ಸಿಗ್ತಾವೆ.
ಯಾವ್ಯಾವ ಮೇವು ಪದಾರ್ಥಗಳನ್ನ ನಾವು ಶೈಲೇಜಾಗಿ ಕನ್ವರ್ಟ್ ಮಾಡ್ಬೋದು ಸರ್? ನಾವು
ಈಗ ಜೋಳ ಮಾಡ್ಬೋದು ರೀ.
ಜೋಳ,
ಆಮೇಲೆ ಇದು ಗೋವಿನ ಜೋಳ ಮೇನು, ಗೋವಿನ ಜೋಳ ಅದ್ರ ಮೇಲೆ ಜೋಳ ಬರುತ್ತೆ, ಅದನ್ನು ಮಾಡ್ಬೋದು.
ಹಾಂ, ಗೋವಿನ ಜೋಳ. ಹಾಂ
ಆಮೇಲೆ ನೇಪೇರ್ ಅಂತ ಹುಲ್ಲು ಬರುತ್ತೆ, ನೇಪೇರ್ ಮಾಡ್ಕೋಬೋದು.
ಹಾಂ. ಸೊ ನೇಪೇರಲ್ಲಿ ಯಾವುದೇ ರೀತಿಯ ಇದು ತೆನೆಗಳು ಬರಲ್ವಲ್ಲ ಸರ್ ಅದು?
ಇಲ್ಲ ಸರ್, ಆ ಮೇವು ಇರುತ್ತಲ್ಲ, ಮೇವು ಇದ್ರ ಇರುತ್ತೆ, ನೇಪೇರ್ ಮಾಡ್ಕೋಬೋದು.
ಹಾಂ, ಮೇವು ರಸ ಇರುತ್ತೆ. ಬೆಳೆ ಮಧ್ಯೆ ಬೆಳೆಯುತ್ತಲ್ಲ ಹುಲ್ಲುಗಳು, ಸೊ ಇದನ್ನು ನಾವು ಇದು ಶೈಲೇಜಾಗಿ ಕನ್ವರ್ಟ್ ಮಾಡ್ಬೋದಾ ಸರ್ ಇದು?
ಇಲ್ಲ ಸರ್, ಬರಲ್ಲ ಇದನ್ನು.
ಹಾಂ
ಇದು ನಾವು ಹಸಿ ಇದ್ದಾಗ ತಿನ್ನಿಸೋದು ಭಾಳ ಒಳ್ಳೆಯದು.
ಹಾಂ
ಅಕಸ್ಮಾತ್ ಇದು ಒಣಗಿಸಿ ಡ್ರೈ ಆಗಿ ಬಣಿ ಒಟ್ಟುಕೊಂಡು ತಿನ್ನಿಸ್ಬೋದು ಬೇಸಿಗೆಯಲ್ಲಿ.
ಹಾಂ ಹಾಂ.
ಆದರೆ ಇದನ್ನು ಸೈಲೇಜ್ ಮಾಡೋದ್ರಿಂದ ಸಣ್ಣ ಪ್ರಮಾಣ ಕಡ್ಡಿ ಇರೋದ್ರಿಂದ, ನೀರಿನ ಅಂಶ ಹೆಚ್ಚಿಗೆ ಇರೋದ್ರಿಂದ ಸೈಲೇಜ್ ಸರಿ ಆಗಲ್ಲ, ಇದು ಕೆಟ್ಟು ಹೋಗ್ಬಿಡುತ್ತೆ.
ಆಗೋದಿಲ್ಲ. ಏನಾಗುತ್ತೆ ಸರ್ ಇದು? ಇದು ಸೈಲೇಜ್ ಮಾಡಿದ್ರೆ ಏನಾಗುತ್ತೆ? ಇದು ಕೆಟ್ಟೋಗುತ್ತೆ, ಫಂಗಸ್ ಬರುತ್ತೆ,
ಇಷ್ಟು ಸೈಲೇಜ್ ಕೆಟ್ಟು ಹೋಗುತ್ತೆ, ಅದು ಫಂಗಸ್ ಬರುತ್ತೆ. ಹಾಂ, ಆಮೇಲೆ ಭಾಳ ದಿವಸ ತಡಿಯೋದಿಲ್ಲ.
ಸರಿಯಾಗಿಲ್ಲ.
ಹಾಂ, ತಡಿಯೋದಿಲ್ಲ. ಅದಕ್ಕೋಸ್ಕರ ಇದು ಮಾಡೋದಿಲ್ಲ. ನಮ್ಮ ಮೇವು ಹೆಚ್ಚಿಗೆ ಇತ್ತಂದರೆ ಹಸಿ ಇದ್ದಾಗಲೇ ತಿನ್ನಿಸೋದು. ಅಕಸ್ಮಾತ್ ಇದನ್ನು ಬಿಸಿಲಲ್ಲಿ ಒಣಗಿಸಿ ಬಣಿ ಒಟ್ಟಿಟ್ಕೊಂಡು ಬೇಸಿಗೆಯಲ್ಲಿ ಯೂಸ್ ಮಾಡ್ಬೋದು.
ಹಾಂ. ಸೊ ಇದೆಲ್ಲ ಎಲ್ಲಿಂದ ತರ್ತೀರಾ ಸರ್ ನೀವೀಗ? ಏನು
ಇಲ್ಲ ಸರ್, ಎಲ್ಲ ಇದು ನಮ್ಮಲ್ಲಿ ನಮ್ಮ ದನಗಳಿಗೆಲ್ಲ ಬರೋದು ಹೆಚ್ಚಾಗಿ ಯೂನಿವರ್ಸಿಟಿದೇ ಬರುತ್ತೆ, ಯೂನಿವರ್ಸಿಟಿಯಲ್ಲೇ ಬರುತ್ತೆ.
ಯೂನಿವರ್ಸಿಟಿಯಿಂದ? ಅಂದರೆ ಇದು ಹಸುಗಳಿಗಂತಾನೆ ಬೆಳೀತಾ ಇದ್ದಾರೆ, ನಾವು ಕಾಡಲ್ಲಿ ಇದು ಯೂನಿವರ್ಸಿಟಿಯಲ್ಲಿ ಬೆಳೆದಿರೋದ?
ಈಗ ಕೆಲವೊಂದು ಬದು ಬಂಡ ಮೇಲೆ ಅದು ಬರುತ್ತೆ, ಅದು ತೊಗೊಂಬರ್ತಾರೆ ರೀ. ಕೆಲವೊಂದು ಹೊಲದಲ್ಲಿ ಬೆಳೆದಿರ್ತಾರೆ.
ಹೊಲದಲ್ಲೇ
ಇದು ಪ್ಯಾರಾಗ್ರಾಸ್ ಅಂತೇಳಿ ಬರುತ್ತೆ ಒಂದು ಪ್ಯಾರಾ ಅಂತ, ಅದನ್ನಂತೂ ಹೊಲದಲ್ಲಿ ಬೆಳೀತಾರೆ. ನೇಪೇರ್ ಎಲ್ಲ ಪ್ಲಾಟ್ಸ್ ಇದ್ದಾವೆ, ನೇಪೇರೆಲ್ಲ ಎಕರೆಗಟ್ಟಲೆ ಮಾಡಿಕೊಂಡು ಅದನ್ನು ಕಟಾವು ಮಾಡಿ ಕೊಡ್ತಾರೆ.
ಕಟ ಮಾಡ್ಕೊಡ್ತೀರಾ? ಸೊ ಇದನ್ನ ಈಗ ಹಿಂಗೆ ಕೊಡ್ತೀರಾ ಏನು ಕಟ್ ಮಾಡಿ ಎಲ್ಲ ಮೇವು ಪುಡಿ ಮಾಡ್ತೀರಾ?
ಇಲ್ಲ ಸರ್, ನಾವು ಈಗ ಹಿಂಗೆ ಹಾಕಿದರೆ ದನ ತಿನ್ನುವಾಗ ಅರ್ಧಂಬರ್ಧ ವೇಸ್ಟ್ ಮಾಡಿಬಿಡ್ತೇವೆ.
ಹಾಂ.
ಅದಕ್ಕೋಸ್ಕರ ನಾವು ಚಾಪ್ ಮಿಷನಲ್ಲಿ ಚಾಪ್ ಮಾಡಿಸಿ ಪೌಡ್ರ್ ಮಾಡಿ ಹಾಕ್ತೀವಿ.
ಸೊ ಯಾವ ರೀತಿ ಸರ್ ವರ್ಕ್ ಆಗುತ್ತೆ ಇದು? ಚಾಪ್ಸ್ ಯಾವ ರೀತಿ ಕಟ್ ಆಗುತ್ತಲ್ಲ, ಪುಡಿ ಪುಡಿ ಆಗುತ್ತಾ?
ಹಾಂ, ಪುಡಿ ಸರ್.
ಹಾಂ.
ಬೇಕಾದ್ರೆ ಆ ಕಡೆ ಚಲೋ ಮಾಡ್ತಾರೆ ಈಗ, ಅದನ್ನು ಮಾಡಿಕೊಡ್ರಿ.
ಸೊ ಮೇವೆಲ್ಲ ಈಗ ಏನು ಅದೆಲ್ಲ ಕಟ್ಟಾಗಿ ಆ ಥರ ಚಿಕ್ಕದಾಗಿ ಬೀಳುತ್ತೆ.
ಹಾಂ ಹಾಂ, ಪೌಡ್ರ್ ಆಗ್ಬೇಡಿ.
ಯಾವ ರೀತಿ ಬ್ಲೇಡ್ ಸಿಸ್ಟಮ್ ಇದೆ ಸರ್ ಒಳಗಡೆ?
ಇದರಲ್ಲಿ ಬ್ಲೇಡ್ ಇರ್ತಾವೆ. ನಮಗೆ ಸಣ್ಣ ಬೇಕಾದರೆ 4 ಬ್ಲೇಡ್ ಹಾಕೋಬೋದು, ಇಲ್ಲಾಂದರೆ 2 ಬ್ಲೇಡ್ ಭಾಳ ಜಿನಗಾಗತ್ತೆ ಅಂದರೆ 2 ಬ್ಲೇಡ್ ಹಾಕ್ಬೋದು.
ಹಾಂ,
ಅಡ್ಜಸ್ಟ್ಮೆಂಟ್ ಇರುತ್ತೆ.
ಅಡ್ಜಸ್ಟ್ಮೆಂಟ್.
ನಾವು 2 ಹಾಂ ರೀ
ಯಾಕಂದ್ರೆ ಈಗ ರೈತರೆಲ್ಲ ಯೂಸ್ ಮಾಡ್ತಾರಲ್ಲ ಚಾಪ್ ಕಟ್ರು, ಸೊ ಈ ತರ ಹುಲ್ಲೆಲ್ಲ ಕಟ್ ಮಾಡಕ್ಕಾಗಲ್ಲ, ಯಾಕಂದ್ರೆ ಮಡ್ತಂಗ ಆಗುತ್ತಲ್ಲ ನೇಪೇರು ಅದೆಲ್ಲ ಕೊಪ್ಪಾಗಿರುತ್ತೆ, ಅದನ್ನ ಕಟ್ ಕಟ್ ಮಾಡಿ ಬಿಸಾಕುತ್ತೆ.
ಹಾಂ ಆಗತ್ತೆ ಆಗತ್ತೆ.
ಬಟ್ ಈ ತರ ಮೆದುವಾದ ಹುಲ್ಲನ್ನ ಅದು ಚಾಪ್ ಕಟ್ರು ಕಟ್ ಮಾಡಕ್ ಆಗೋದಿಲ್ಲ. ಸೊ ಅದಕ್ಕೆ ಕೇಳ್ತಾ ಇರೋದು.
ಇಲ್ಲ ಸರ್, ಈ ಥರ ಅಡ್ಜಸ್ಟ್ಮೆಂಟ್ ಇರುತ್ತೆ. ನಾವು 2 ಬ್ಲೇಡು ಹಾಕೋಬೋದು. ನಾವು 2 ಹಾಕಿದ್ದೇವೆ ನೋಡ್ರಿ, ಈಗ 2 ಹಾಕಿದರೆ ಈ ಟೈಪ್ ಇರುತ್ತೆ, 4 ಹಾಕಿದರೆ ಇದಕ್ಕಿಂತ ಇನ್ನೂ ಸಣ್ಣ ಆಗುತ್ತೆ.
ಹಾ ಹಾ, ಇನ್ನ ಸಣ್ಣ ಆಗುತ್ತೆ.
ಹಸಿ ಮೇವು ಇರುತ್ತಲ್ಲ, ಅದು ನೀರಿನ ಅಂಶ ಇರೋದ್ರಿಂದ ಅದೆಲ್ಲ ಜಿಬ್ಬೆ ಆದಂಗೆ ಆಗಿಬಿಡುತ್ತೆ.
ಹಾ ಹಾ
ಅದಕ್ಕೋಸ್ಕರ 2 ಸೆಟ್ ಮಾಡಿರ್ತೀವಿ, 2 ಹಾಕಿರ್ತೀವಿ. ಅದೇ ಗೊಂಜಾಳ ಮೇವು ಮತ್ತು ಜವಾರ ಒಣ ಮೇವು ಮಾಡಬೇಕಾದ್ರೆ 4 ಹಾಕಿದರೆ ಸಣ್ಣ ಸಣ್ಣ ಪೀಸ್ ಆಗುತ್ತೆ, ದನಗಳು ಮೇವು ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಹಾ ಹಾ. ನೀವು ಒಣ ಮೇವು ಮಾಡ್ಬೇಕಂದ್ರೂ ಈ ತರ ಕಟ್ ಮಾಡ್ಬಿಟ್ಟು ಮಾಡ್ತೀರಾ?
ಹೌದು, ಎಲ್ಲ ಕಟ್ ಮಾಡಿ ಮಾಡಿ ಕಟ್ ಮಾಡಿ
ಕಟ್ ಮಾಡೇ ಮಾಡ್ತೀರಾ? ಸೊ ಕಟ್ ಮಾಡಿದಾದ್ಮೇಲೆ ಅದನ್ನ ಒಣಗ್ತೀರಾ?
ಎಲ್ಲ ಒಣದೇ ಇರುತ್ತಲ್ಲ, ಅದು ಕಟ್ ಮಾಡಿ ಒಣಗಿದ ಮೇಲೆ.
ಹಾ. ಓ, ಒಣಗಿದ ಮೇಲೆ ನೀವು ಕಟ್ ಮಾಡೋದು.
ನಾವಲ್ಲ.
ಸರ್, ಇದೆಲ್ಲ ನೀವು ಅಂದರೆ ಒಣಗಿಸ್ಬಿಟ್ಟು ನೀಟಾಗೆಲ್ಲ ಸ್ಟಾಕ್ ಮಾಡಿರ್ತೀರಾ?
ಹಾಂ, ಸ್ಟಾಕ್ ಮಾಡಿರ್ತೀವಿ.
ಇದನ್ನು ಶೈಲೇಜ್ ಜೊತೆಗೆ ಕೊಡ್ತೀರಾ ಏನು ಹೆಂಗೆ?
ಇಲ್ಲ ಸರ್, ಇದನ್ನು ಬೇರೆಯೇ ಕೊಡ್ತೀವಿ, ಇದು ಬೇರೆಯೇ ಕೊಡ್ತೀವಿ.
ಇದು ಬೇರೆ ಕೊಡ್ತೀರಾ? ಒಂದು ಟೈಮ್ ಶೈಲೇಜ್ ಕೊಟ್ಟರೆ ಬೇಸಿಗೆ ಟೈಮಲ್ಲಿ ಒಂದು ಟೈಮ್ ಇದು ಕೊಡ್ತೀರಾ?
ಒನ್ ಟೈಪ್ ಇದು ಕೊಡ್ತೀವಿ.
ಸೊ ಇದೆಲ್ಲ ಒಣಗಿದ ಮೇಲೆ ಇದನ್ನು ಚಾಪ್ ಕಟ್ರೆ ಹಾಕ್ತೀರಾ, ಮುಂಚೆ ಹಾಕಿರ್ತೀರಾ ಸರ್?
ಇಲ್ಲ ಸರ್, ಇದು ಮಳೆಗಾಲದಲ್ಲೇ ಸಿಗುತ್ತಲ್ಲ ಹೆಚ್ಚಾಗಿ. ಸಿಗುವಾಗ ನಾವು ಈ ಟೈಪ್ ಬನ್ನಿ ಒಟ್ಟು ಇಟ್ಕೊಂಡಿರ್ತೀವಿ.
ಹಾಂ ಹಾಂ ಹಾಂ
ಹಾಂ, ಈ ಟೈಪ್ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀವಿ.
ಹಾಂ ಹಾಂ
ನಮಗೆ ಯಾವಾಗ ಬೇಕು ಆವಾಗ ಎಷ್ಟು ಬರುತ್ತಲ್ಲ ಅಷ್ಟು ಮಿಷಿನಿಂದ ಚಾಪ್ ಮಾಡಿಕೊಂಡು ಈ ರೀತಿ ಪೌಡ್ರ್ ಮಾಡಿಕೊಂಡು ಹಾಕ್ತೀವಿ.
ಹಾಂ. ಏನೇನು ಮೇವು ಸರ್ ಇದು? ಏನೇನು ಇದು?
ಇದು ಜವಾರ ಅಂತ ಜೋಳದ್ದು ಸರ್, ಜೋಳ.
ಜೋಳದ್ದು. ಹ್ಞೂ ಹ್ಞೂ.
ಬಿಳ್ಜೋಳ ಸರ್?
ಹಾಂ, ಬಿಳಿ ಜೋಳ, ಬಿಳಿ ಜೋಳ. ಇದನ್ನು ಹಿಂಗೆ ಪೌಡ್ರ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಬೆಲ್ಲದ ನೀರು, ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿ ಹೊಡೆದ್ರೆ ಇನ್ನೂ ಚೆನ್ನಾಗಿ ತಿಂತವೆ, ವೇಸ್ಟ್ ಮಾಡಲ್ಲ, ವೇಸ್ಟ್ ಮಾಡಲ್ಲ.
ಹಾಂ ಹಾಂ. ವೇಸ್ಟ್ ಮಾಡೋದಿಲ್ಲ. ಸೊ ಅದರಿಂದ ಏನಾದರೂ ಹೆಲ್ತಿಗೆ ಒಳ್ಳೇದು ಹಸುಗಳಿಗೆ ಹೆಂಗೆ?
ಮೇವು ವೇಸ್ಟ್ ಆಗಲ್ಲ ರೀ, ದನನೂ ಚೆನ್ನಾಗಿ ತಿಂತವೆ, ವೇಸ್ಟ್ ಆಗಲ್ಲ, ವೇಸ್ಟ್ ಮಾಡಲ್ಲ.
ತಿಂತವೆ ಚೆನ್ನಾಗಿ, ವೇಸ್ಟ್ ಮಾಡೋದಿಲ್ಲ ಮೇವು. ಹ್ಞೂ.
ನಾವು ಹಾಗೆ ಹಾಕಿದರೆ ಎಲ್ಲ ಸ್ವಲ್ಪ ತಿಂತವೆ, ಸ್ವಲ್ಪ ಬಿಡ್ತವೆ, ಹಂಗೆ ವೇಸ್ಟ್ ಮಾಡೋ ಚಾನ್ಸ್ ಇರುತ್ತೆ. ನಾವು ಸ್ವಲ್ಪ ಬೆಲ್ಲದ ನೀರು ಉಪ್ಪು ಹೊಡೆದಿಟ್ಟು ಅದನ್ನು ತಿನ್ನಿಸಿದರೆ ವೇಸ್ಟ್ ಆಗಲ್ಲ ಮೇವು.
ಸೊ ಇದು ಹಸು ಮತ್ತು ಎಮ್ಮೆಗಳ ಜೊತೆಗೆ ಕುರಿ ಮೇಕೆಗಳು ತಿನ್ನಿಸ್ಬೋದಾ?
ಹಾಂ, ತಿನ್ನಿಸ್ಬೋದು ಸರ್, ಅವಶ್ಯ ತಿನ್ನಿಸ್ಬೋದು.
ಹಾಂ ಹಾಂ. ಸೊ ಯಾಕಂದರೆ ಕೆಲವೊಂದು ಭಾಗದಲ್ಲಿ ಈ ಶೇಂಗಾ ಕಡಲೆಕಾಯಿ ಅಂತಾರಲ್ಲ, ಬೆಳಿತಾರಲ್ಲ, ಸೊ ಅದನ್ನು ಹಂಗೆ ಒಟ್ಕೊಂಡ್ಬಿಟ್ಟು ಮಾಡ್ತಾರೆ.
ಹಾಂ ಹಾಂ, ಅದು ಶೇಂಗಾ ಇದು ಹಾಕ್ತಾರೆ, ಶೇಂಗಾ ಹೊಟ್ಟೆ ಹೆಚ್ಚಾಗಿ ಯೂಸ್ ಮಾಡ್ತಾರೆ.
ಅದ್ರ ಜೊತೆಗೂ ಬೆಲ್ಲ ಮತ್ತು ನೀವು ಉಪ್ಪು ಹೇಳಿದ್ರಲ್ಲ, ಮಿಕ್ಸ್ ಮಾಡ್ಬೋದಾ?
ಮಾಡ್ಬೋದು ಸರ್, ಮಾಡ್ಬೋದು, ಕೆಡೋದಿಲ್ಲ ಅನ್ನೋ ಉದ್ದೇಶಕ್ಕೆ.
ಹಾಂ. ಅಂದರೆ ಮೇವು ಕೆಡೋದಿಲ್ಲ ಅಂತ ಉದ್ದೇಶ.
ಹಾಂ, ನಮ್ಮದು ಇದು 10 HP ಇದೆ ಸರ್, 10 HP.
10 HP
Sir, ಇದೆಲ್ಲ ಗೌರ್ಮೆಂಟಾ ಮೆಷಿನ್ ಎಲ್ಲ?
ಎಲ್ಲ ಯೂನಿವರ್ಸಿಟಿ ಇದೆ ಸರ್, ಗೌರ್ಮೆಂಟ್.
ಹಾಂ ಹಾಂ. ಸೊ ಒಂದು ಗಂಟೆಗೆ ಎಷ್ಟು ಟನ್ ಮೇವು ಕಟ್ ಮಾಡ್ತಾರೆ ಸರ್ ಇದರಲ್ಲಿ?
ಹಸಿದಾದರೆ ಸರ್ 7ರಿಂದ 8 ಟನ್ ಮಟ್ಟ ಹೋಗುತ್ತೆ, 8 ಟನ್ ಹಸಿದು.
7ರಿಂದ 8 ಟನ್ನು. ಹಾಂ,
ಒಣದಾದರೆ ಸ್ವಲ್ಪ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ. ಹ್ಞೂ ಹ್ಞೂ
ಸರ್. ಇದೆಲ್ಲ ಚೈನ್ ಲಿಂಕ್ ಅಲ್ಲ ಮೇವು ತಗೊಳೋದು ತಾನೇ ತಾನೇ?
ಹಾಂ, ಎಲ್ಲ ತಾನೇ ಚೇಂಜ್ ತಗೋತಾರೆ, ಆಟೋಮೆಟಿಕ್ಕಾಗಿದೆ.
ಹಾಂ.
ಸ್ಟಾರ್ಟ್ ಆದರೆ ಆಟೋಮೆಟಿಕ್ ತಾನೇ ಒಳಗೆ ಹೋಗುತ್ತೆ, ಹಾಕೋದಷ್ಟೇ ಕೆಲಸ. ಮುಂದೆ ಒಬ್ಬರು ತಳಿದರೆ ಸಾಕು, ತಾನೇ ತೊಗೊಂಬಿಡುತ್ತೆ.
ದಿನಕ್ಕೆ ಎಷ್ಟು ಕ್ವಿಂಟಲ್ ಕಟ್ ಮಾಡುತ್ತೆ ಸರ್?
ನಾವು ಸೈಲೇಜ್ ಮಾಡುವಾಗ ಒಂದು ದಿನಕ್ಕೆ ಭಾಳ ಮಾಡ್ತೀವಿ ರೀ, ಕೆಪಾಸಿಟಿ ಭಾಳ ಇದೆ ಅದು. ನಮ್ಗೆ ಎಷ್ಟು ಯೂಸ್ ಆಗುತ್ತೆ, ಮಿಷನ್ ದೊಡ್ಡದಿರೋದ್ರಿಂದ ಕೆಲಸ ಬೇಗ ಆಗುತ್ತೆ. ಈಗ ಎಲ್ಲ half HP 1 HP ಬಂದವೆ, ಅವು ಅಷ್ಟೊಂದು ಸ್ವಲ್ಪ ಹೆಚ್ಚಿಗೆ ಹಾಕಿದರೆ ಲೋಡು ಟೈಮ್ ತೊಗೊಳುತ್ತೆ.
ಹ್ಞೂ.
ಇದು ಅಂದರೆ ದೊಡ್ಡ ಪ್ರಮಾಣ ಡೈರಿ ಇದ್ದವ್ರಿಗೆ ಮಾಡೋಕ್ಕೆ ಪರವಾಗಿಲ್ಲ.
ಸರ್, ಟೋಟಲ್ ಎಷ್ಟು ಹಸುಗಳು, ಎಮ್ಮೆಗಳು ಮತ್ತು ಕುರಿ ಆಡುಗಳು ಇದಾವೆ ಸರ್ ಇಲ್ಲಿ?
ನಮ್ಮಲ್ಲಿ ಸರಿ ಒಟ್ಟು ಟೋಟಲಾಗಿ 210 ಇದಾವೆ ಸರ್. ಈಗ ಎಮ್ಮೆ ಇದ್ದಾವೆ, ಆಕಳುಗಳಿದ್ದಾವೆ.
ಹ್ಞೂ
ಆಮೇಲೆ ಎಮ್ಮೆಯಲ್ಲಿ 4 ಜಾತಿ ಎಮ್ಮೆ ಇದ್ದಾವೆ, ಆಕಳಲ್ಲಿ 5 ಜಾತಿ ಇದ್ದಾವೆ.
ಹ್ಞೂ
ಆಮೇಲೆ ಎಮ್ಮೆಯಲ್ಲಿ ಮುರಾ ಇದೆ, ಜಫ್ರಾಬಾದಿ ಇದೆ, ಆಮೇಲೆ ಧಾರವಾಡ ಇದೆ, ಶ್ರುತಿ ಇದೆ.
ಹ್ಞೂ
ಇವು 4 ಜಾತಿ ಎಮ್ಮೆ ಇದ್ದಾವೆ. ಆಕಳದಲ್ಲಿ ಜೆರ್ಸಿ ಇದೆ, HF ಇದೆ, ತಾರ್ಪರ್ಕರ್ ಇದೆ, ಆಮೇಲೆ ಗೀರ್ ಇದೆ.
ಹ್ಞೂ.
ಮೇವೆಲ್ಲ ಸಾಕಾಗುತ್ತೆ ಸರ್ ನಿಮ್ಗೀಗ? ನಿಮಗೆ ಹೊರಗಡೆ ಬೈ ಮಾಡ್ತೀರಿ?
ಹಂಗೆ ನಮ್ಮಲ್ಲಿ ಬರೋಷ್ಟೆಲ್ಲ ನಾವು ಯೂನಿವರ್ಸಿಟಿನೇ ಹೆಚ್ಚಾಗಿ ಕೊಡುತ್ತೆ, ಇಲ್ಲೇ ಪ್ರಾಬ್ಲಮ್ ಆಗತ್ತೆ.
ಹಾಂ, ಬೇಜಾನ್ ಮೇವು ಆಗುತ್ತೆ ವರ್ಷ ಪೂರ್ತಿ
ಅಕಸ್ಮಾತಾಗಿ ಆಗದೆ ಹೋದರೆ ನಾವು ಒಣ ಮೇವು ಅಂತ ಕಣಿಕೆ ಅಂತ ರೈತರ ಕಡೆಯಿಂದ ತೊಗೊಳ್ತಾರೆ.
ರೈತರ ಕಡೆಯಿಂದ ತೊಗೊತೀರಿ. ಅದು
ಇವತ್ತಿನ ದಿವಸ ಯುವಕರು ಭಾಳಷ್ಟು ಹೊರಗಡೆ ಹೋಗಿದ್ದಾರೆ ಕೆಲಸಕ್ಕೆ, ಬೆಂಗಳೂರು ಆಗಿರ್ಬೋದು, ಮುಂಬೈ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು. ಹೋಗಿ 3 ವರ್ಷ ಕೆಲಸ ಮಾಡಿಬಿಟ್ಟು ನಾನು ಮತ್ತೆ ರೈತ ಆಗಬೇಕು ಅಂತ ಆಸೆ ಇರುತ್ತೆ. ಆದರೆ ಅವ್ರಿಗೆ ಇನ್ಫಾರ್ಮೇಷನ್ ಗೊತ್ತಿರಲ್ಲ. ಇಲ್ಲಿ ಬಂದರೆ ನೀವು ಪ್ರತಿಯೊಂದು ತಿಳಿಸ್ಕೊಡ್ತೀರಾ ಸರ್?
ಅವಶ್ಯವಾಗಿ ತಿಳಿಸ್ಕೊಡ್ತಾರೆ. ನಮಗೆ ಎಷ್ಟಿದೆ, ಅವ್ರದ್ದು ಏನು ಡೌಟ್ಸ್ ಇದಾವೆ ಕೇಳಿದರೆ ಅದಕ್ಕೆಲ್ಲ ನಮಗೇನು ಗೊತ್ತಿದೆ ಎಲ್ಲ ತಿಳಿಸ್ಕೊಡ್ತೇವೆ. ಅಕಸ್ಮಾತಿಗೆ ಅವ್ರು ಕೇಳಿದ್ದಕ್ಕೆ ನಮ್ಮ ಕಡೆನೂ ಉತ್ತರ ಇಲ್ಲ ಅಂದರೆ ನಮ್ಮ ಮೇಲಿನ ಅಧಿಕಾರಿಗಳ ಮುಖಾಂತರ ತಿಳಿಸಿ ಮತ್ತೆ ಅವ್ರಿಗೆ ತಿಳಿಸೋದಕ್ಕೆ ವಿಚಾರ ವ್ಯವಸ್ಥೆ ಮಾಡ್ತೀವಿ. ಇಲ್ಲ ನಮ್ಮ ಸರು ತಿಳಿಸ್ಕೊಡ್ತಾರೆ.
ಸರ್, ಹೊರಗಡೆಯಿಂದ ಜನ ಬಂದರೆ ನಿಮ್ಮ ಹತ್ರ ತಿಳ್ಕೊಳಕ್ಕೆ ಯಾವತ್ತು ಬಂದರೆ ಚೆನ್ನಾಗಿ ಸರ್?
ಇಲ್ಲ ಡ್ಯೂಟಿ ಟೈಮಲ್ಲಿ ಯಾವಾಗ ಬಂದರೂ ಬರ್ತಾರೆ ಸರ್.
ಬರ್ತಾರೆ.
ಬಂದರು
ಗೌರ್ಮೆಂಟ್ ರಜಾ ಒಂದು ದಿವಸ ಬಿಟ್ಟು ಯಾವಾಗ ಬಂದರೂ ನಡೀತದೆ.
ಯಾವಾಗ ಬಂದರೂ ಇರ್ತಾರೆ ಸರ್. ನಮ್ಮ ಆಫೀಸರ್ಸ್ ಇರ್ತಾರೆ, ಡಾಕ್ಟರ್ಸ್ ಇರ್ತಾರೆ, ಎಲ್ಲ ನೀವು ಮಾಹಿತಿ ಕೊಡ್ತಾರೆ.
ಓಕೆ ಸರ್, ಆಯ್ತು, ಧನ್ಯವಾದ.
ನಮಸ್ಕಾರ ಸರ್.